ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಭಕ್ತಿವಂತ ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕಾಗಿ ಬಂದಿದ್ದೀವಿ. ನೋಡಿ, ಇಲ್ಲಿ ಬರಬೇಕಾದ್ರೆ ನಾನು ಕೆಲವೊಂದು ವ್ಯವಸ್ಥೆಗಳನ್ನು ಗಮನಿಸಿದೆ. ಇಲ್ಲೇನಪ್ಪ ಅಂತಂದರೆ, ಇಲ್ಲಿ ಎಲ್ಲ ಭಕ್ತಾದಿಗಳು ನಲವತ್ತೆಂಟು ದಿವಸ ಅವ್ರ ಶಕ್ತಿಯಾನುಸಾರವಾಗಿ ಐದು ದಿವಸ ಮನೆಯಲ್ಲಿ ಬಹಳ ಭಕ್ತಿ ಶ್ರದ್ಧೆಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ಸ್ವಾಮಿ ದರ್ಶನಕ್ಕೋಸ್ಕರ ಬರ್ತಾರೆ. ಇಲ್ಲಿ ಬಂದಂಥವರು ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಸ್ನಾನ ಮಾಡಿದ ನಂತರ ತಾವು ಹಾಕೊಂಡಿದ್ದಂಥ ಬಟ್ಟೆಗಳನ್ನು ಇಲ್ಲೇ ಬಿಟ್ಟು ಅವರು ಸ್ವಾಮಿ ಯಾತ್ರೆಗೆ ಹೋಗ್ತಾರೆ. ಅದನ್ನು ಗಮನಿಸಿದಾಗ ಅನಿಸುತ್ತೆ, ನ ಇಷ್ಟೆಲ್ಲ ಅವರು ಆಚರಣೆ ಮಾಡಿಕೊಂಡು ಭಕ್ತಿಯಿಂದ ಬಂದು ಇಲ್ಲಿ ಅವರ ಹೊಲಸು ಬಟ್ಟೆಗಳನ್ನು, ಹರಿದು ಹೋಗಿರುವಂಥ ಆ ಅಂಡರ್ವೇರ್ ಬಟ್ಟೆಗಳಾಗಿರ್ಬೋದು ಅಥವಾ ಪಂಚೆಗಳಾಗಿರ್ಬೋದು, ಅಂಥವುಗಳನ್ನು ಬಿಟ್ಟು ಹೋಗೋದ್ರಿಂದ ಏನು ಉಪಯೋಗ ಇದೆ? ಇಲ್ಲಿನ ಪರಿಸರನ ಹಾಳು ಮಾಡೋದ್ರ ಜೊತೆಯಲ್ಲಿ ಅಲ್ಲಿ ಬದುಕುವಂಥ ಜಲಚರ ಜೀವಿಗಳಿಗೆ ಎಷ್ಟು ಹಾನಿ ಆಗುತ್ತೆ. ಸುಮ್ ಸ್ವಲ್ಪ ಯೋಚನೆ ಮಾಡಿ, ವಿಚಾರ ಮಾಡಿ. ಹ್ಮ್ ಇಲ್ಲಿ ಶಾಸ್ತ್ರನೂ ಹೇಳುತ್ತೆ. ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ನಿಮ್ಮಲ್ಲಿರುವಂಥ ಒಂದು ಕೆಟ್ಟದ್ದನ್ನ ಬಿಟ್ಟು ಬನ್ನಿ ಅಂತ ಶಾಸ್ತ್ರ ಹೇಳುತ್ತೆ. ನೀವು ತುಂಬಾ ಜನ ನಾವು ಗಮನಿಸಿದಾಗೆ ಕೆಲವರು ಡ್ರಿಂಕ್ಸ್ ಮಾಡ್ತಿರ್ತಾರೆ, ಅಥವಾ ಸ್ಮೋಕ್ ಮಾಡುವಂಥದ್ದು, ಬೀಡಿ ಸೇದುವಂಥದ್ದು, ಗುಟ್ಕಾ ಹಾಕುವಂಥದ್ದು, ಇಂಥವೆಲ್ಲ ಏನ್ ಮಾಡ್ತಿರ್ತಾರಲ್ಲ, ಅದರಿಂದ ಅವ್ರಿಗೂ ಹಾನಿ ಆಗುತ್ತೆ, ಅವ್ರ ಕುಟುಂಬದವ್ರಿಗೂ ಹಾನಿ ಆಗುತ್ತೆ. ಅಂಥವುಗಳನ್ನ ಯಾವುದಾದ್ರೂ ತನ್ನಲ್ಲಿರೋ ದುಶ್ಚಟಗಳನ್ನ ಬಿಟ್ಟು ಅವರ ಸಂಸಾರಕ್ಕಾಗಿ ಅವರು ಯೋಗ್ಯರಾಗಿ ಬದುಕಲಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಹಿರಿಯರು ನಮ್ಮ ಶಾಸ್ತ್ರದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ತನ್ನಲ್ಲಿರುವಂಥ ಒಂದು ಕೆಟ್ಟದ್ದನ್ನ ಬಿಟ್ಟು ಬನ್ನಿ ಅಂತ ಮಾಡಿರುವಂಥದ್ದು. ಆದ್ರೆ ಇವತ್ತೇನಾಗಿದೆ, ತಾನು ಹಾಕೊಂಡಿರುವಂಥ ಮಲಿನ ಬಟ್ಟೆಗಳನ್ನ ಬಿಟ್ಟು ಹೋಗುವಂಥದ್ದಾಗಿದೆ. ಅದು ಬಹಳ ತಪ್ಪಾಗುತ್ತೆ. ಎಲ್ಲೋ ಒಂದ್ ಕಡೆ ಭಗವಂತನ ಶಾಪಕ್ಕೆ ಕೂಡ ಗುರಿ ಆಗುವಂಥದ್ದಾಗುತ್ತೆ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ತಮ್ಮ ಹಳೆ ಬಟ್ಟೆಗಳನ್ನ ನದಿ ಪಾತ್ರದಲ್ಲಿ ಸ್ನಾನ ಮಾಡಿ ನದಿ ಪಾತ್ರದಲ್ಲಿ ಬಿಡುವಂಥದ್ದು ಬಹಳ ತಪ್ಪಾಗುತ್ತೆ. ಅಕಸ್ಮಾತ್ ನಿಮ್ಗೇನಾದ್ರೂ ಅದನ್ನ ಎತ್ಕೊಂಡು ಹೋಗ್ಲಿಕ್ಕೆ ತೊಂದರೆ ಆಗ್ತಾ ಇದೆಯಾ, ಯಾವ್ದಾದ್ರು ಡಸ್ಟ್ಬಿನ್ ಅಲ್ಲಿ ಹಾಕಿ. ಅದನ್ನು ಬಿಟ್ಟು ಈ ರೀತಿ ನೀವು ಅಲ್ಲೇ ಸ್ನಾನ ಮಾಡೋದು, ಅಲ್ಲೇ ಬಟ್ಟೆ ಬಿಡೋದು, ಈ ರೀತಿ ಮಾಡೋದ್ರಿಂದ ಪರಿಸರ ಹಾಳಾಗುತ್ತೆ, ಜಲಚರ ಜೀವಿಗಳಿಗೆ ತೊಂದರೆ ಆಗುತ್ತೆ, ಭಗವಂತ ಭಗವಂತನ ಶಾಪಕ್ಕೆ ಗುರಿ ಆಗ್ತದೆ. ಹಾಗಾಗಿ ಯಾರು ಕೂಡ ಇಂಥ ತಪ್ಪನ್ನು ಮಾಡಬಾರ್ದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.